ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ದೇವರ ಹೆಸರಿನಲ್ಲಿ ಹಾಗೂ ಕನ್ನಡ ನಾಡಿನ ಜನತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಜೈ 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 ಕುಮಾರಣ್ಣ, ಜೈ ಜೈ ಕುಮಾರಣ್ಣ, ಜೈ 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 ಕುಮಾರಣ್ಣ, ಜೈ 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 ಕುಮಾರಣ್ಣ. ಬಡವರ ಬಂಧು ನಮ್ಮ ಕುಮಾರಣ್ಣ, ಭೇದ ಭಾವ ಇರದ ಮನುಷ್ಯ ನನ್ನ, ಜನರ ಕೈಗೆ ಸಿಗುವ ನಾಯಕ ಅಣ್ಣ, ನೊಂದವರ ಕಣ್ಣೀರ್ ಒರೆಸೋ ಸೇವಕ ಅಣ್ಣ. ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ. ರಾಜರ ಕುರ್ಚಿ ಬಿಟ್ಟು ಗುಡಿಸಲಲ್ಲಿ ತಲೆಯ ಇಟ್ಟು ಹಳ್ಳಿಯ ಕಡೆಗೆ ನಡೆದ, ರೈತರ ಕಷ್ಟ ತಿಳಿದ. ಓ ಸಾರಾಯಿ ಲಾಟರಿ ತೆಗೆದ, ಸ್ತ್ರೀಯರಿಗೆ ರಕ್ಷಣೆ ತಂದ, ನುಡಿದಂತೆ ನಡೆದು ಬಂದ, ಜನರ ಮನಸ್ಸನ್ನು ಗೆದ್ದ. ಏಕೈಕ ಮುಖ್ಯಮಂತ್ರಿ ಕುಮಾರಣ್ಣ, ಪಂಚರತ್ನ ಯೋಜನೆಯ ತರುತ್ತಾರಣ್ಣ. ನಮ್ಮ ಕುಮಾರಣ್ಣ ಮತ್ತೆ ಬರಬೇಕಣ್ಣ, ಮತ್ತೆ ಬರಬೇಕಣ್ಣ ನಮ್ಮ ಕುಮಾರಣ್ಣ. ಬಡವರ ಬಂಧು ನಮ್ಮ ಕುಮಾರಣ್ಣ, ಭೇದ ಭಾವ ಇರದ ಮನುಷ್ಯ ನನ್ನ, ಜನರ ಕೈಗೆ ಸಿಗುವ ನಾಯಕ ನನ್ನ, ನೊಂದವರ ಕಣ್ಣೀರ್ ಒರೆಸೋ ಸೇವಕ ಅಣ್ಣ. ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ. ತಾಯಿಯ ಹೃದಯದಂತೆ ಮಕ್ಕಳ ಮನಸ್ಸಿನಂತೆ, ಅಂಧರಿಗೆ ಕಣ್ಣು ತಂದ, ವಿಕಲರಿಗೆ ಚೇತನ ತಂದ. ಓ ತಾಯಿಯ ಹೃದಯದಂತೆ ಮಕ್ಕಳ ಮನಸ್ಸಿನಂತೆ, ಅಂಧರಿಗೆ ಕಣ್ಣು ತಂದ, ವಿಕಲರಿಗೆ ಚೇತನ ತಂದ. ಏಕೈಕ ಮುಖ್ಯಮಂತ್ರಿ ಕುಮಾರಣ್ಣ, ಪಂಚರತ್ನ ಯೋಜನೆಯ ತರುತ್ತಾರಣ್ಣ. ನಮ್ಮ ಕುಮಾರಣ್ಣ ಮತ್ತೆ ಬರಬೇಕಣ್ಣ. ಮತ್ತೆ ಬರಬೇಕಣ್ಣ ನಮ್ಮ ಕುಮಾರಣ್ಣ. ಬಡವರ ಬಂಧು ನಮ್ಮ ಕುಮಾರಣ್ಣ, ಭೇದ ಭಾವ ಇರದ ಮನುಷ್ಯ ನಣ್ಣ, ಜನರ ಕೈಗೆ ಸಿಗುವ ನಾಯಕ ಅಣ್ಣ, ನೊಂದವರ ಕಣ್ಣೀರ್ ಒರೆಸೋ ಸೇವಕ ಅಣ್ಣ, ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ. ವೀರ ಕರುನಾಡ ವೀರ, ಶೂರ ಹೋರಾಟಗಾರ, ವೀರ ಕರುನಾಡ ವೀರ, ನೇರ ಹೋರಾಟಗಾರ. ಶಿಕ್ಷಣಕ್ಕೆ ನಿಮ್ಮ ಗಮನ, ರೈತರ ಸಾಲ ಮನ್ನಾ, ಗುರು ಹಿರಿಯಗೆ ತೋರುವ ಪ್ರೀತಿ ಯುವಕರಿಗೆ.
ರಾಷ್ಟ್ರದ ಅಧ್ಯಕ್ಷರು, ಮಾಜಿ ಪ್ರಧಾನಿಗಳು, ಹಾಸನ ಜಿಲ್ಲೆಯನ್ನ ದೇಶದಲ್ಲೆಲ್ಲ ಪ್ರಪಂಚದಿಗೆ ಪರಿಚಯಿಸಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು ಪೂಜ್ಯ ದೇವೇಗೌಡರ ಅಪ್ಪಾಜಿಯ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೋರಲು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರಾಜ್ಯದ ನಾಯಕರು, ನಮ್ಮ ರಾಜ್ಯಾಧ್ಯಕ್ಷರಂತ ರಾಷ್ಟ್ರೀಯ ನಮ್ಮ ಕೇಂದ್ರ ಮಂತ್ರಿಗಳು ಆದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್.ಡಿ. ಕುಮಾರಣ್ಣ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರಲು ಬಯಸ್ತಾ ಇದ್ದೀನಿ. ಅದೇ ರೀತಿ ಹಾಸನ ಜಿಲ್ಲೆಯ ಅಭಿವೃದ್ಧಿ ಹರಿಕಾರರು, ನಮ್ಮೆಲ್ಲರ ನೆಚ್ಚಿನ ನಾಯಕರಂತ ಎಚ್.ಡಿ. ರೇವಣ್ಣ ಸಾಹೇಬರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೋರಲು ಬಯಸ್ತಾ ಇದ್ದೀನಿ. ಈಗಾಗಲೇ ಬಹಳ ತಡವಾಗಿ ಕಾರ್ಯಕ್ರಮ ಶುರುವಾಗಿದೆ, ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಪ್ರತಿಯೊಬ್ಬರ ಶಾಸಕರು ಕೂಡ ಹೆಸರು ಹೇಳಕ್ಕೆ ಬಹಳಷ್ಟು ತಡವಾಗುತ್ತೆ. ಹಾಗಾಗಿ ಎಲ್ಲ ನಮ್ಮ ಜೆಡಿಎಸ್ನ ಎಲ್ಲ ನನ್ನ ನೆಚ್ಚಿನ ಶಾಸಕರು ಮತ್ತು ವಿಧಾನ ಪರಿಷತ್ ಎಲ್ಲ ಸದಸ್ಯರಿರ್ಬೋದು ಮತ್ತು ಮಾಜಿ ಶಾಸಕರು ಮತ್ತು ಪಂಚಾಯತ್ ಮಾಜಿ ಸದಸ್ಯರುಗಳು, ಅಧ್ಯಕ್ಷರು, ಪಕ್ಷದ ಮುಖಂಡರು, ವೇದಿಕೆ ಮೇಲೆ ಪಕ್ಷದ ಮುಖಂಡರು ಎಲ್ಲರೂ ಕೂಡ ನಾನು ಸಮಸ್ತ ಹಾಸನ ಜಿಲ್ಲೆಯ ಪರವಾಗಿ ನಾನು ಅವ್ರಿಗೆಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ಬಹಳಷ್ಟು ತಡವಾಗಿದೆ, ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಮೊದಲನೇದಾಗಿ ಹಾಸನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯ. ಈಗಾಗಲೇ ತಾವೆಲ್ಲರೂ ನೋಡ್ತಾ ಇದ್ರಿ, ಏನು 3 ವರ್ಷ ಪೂರೈಸ್ತಾ ಬಂದಿದ್ರು ಕೂಡ ಏನು ಹಾಸನ ಜಿಲ್ಲೆಗಿರ್ಬೋದು.
ಭಾರತ ದೇಶದ ಇತಿಹಾಸದಲ್ಲಿ ಭಾರತ ಪುತ್ರ ಅಂತ ಕರೆದಂತ ಈ ಹಾಸನದ ಹಾಸನಾಂಬೆಯ ಆಶೀರ್ವಾದ, ಒಬ್ಬ ಮಣ್ಣಿನ ಮಗನಾಗಿ ಪುರ ಕ್ಷೇತ್ರದಲ್ಲಿ ಜನ್ಮ ಕೊಟ್ಟಂತ ದೇವೇಗೌಡಜಿಯವರು ಇವತ್ತು ಭಾರತ ಪುತ್ರರಾಗಿ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿ, ಪ್ರಸಕ್ತ ರಾಷ್ಟ್ರದ ರಾಜಕಾರಣದಲ್ಲಿ ವಿಶ್ವನಾಯಕರಾದಂಥ ಪ್ರಧಾನಮಂತ್ರಿಗಳು ಮೋದಿಜಿಯವರ ಆಪ್ತರು ಆಗಿರ್ತಕ್ಕಂಥ ದೇವೇಗೌಡಜಿಯವರು ಮತ್ತು ಕರ್ನಾಟಕದ ಸುಪುತ್ರ, ಸುವರ್ಣ ಕರ್ನಾಟಕದ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಣ್ಣವರು ಮತ್ತು ಹಾಸನಕ್ಕೆ ಅಭಿವೃದ್ಧಿ ಶಕೆಯನ್ನು ತಂದಂಥ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದರಂಥ ಅಭಿವೃದ್ಧಿ ಹರಿಕಾರರು, ಈ ರಾಜ್ಯಕ್ಕೆ ಇಂಧನ, ಲೋಕೋಪಯೋಗಿ ಮತ್ತು ಕ್ಷೀರ ಕ್ಷೇತ್ರಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಂತ ಎಚ್.ಡಿ. ರೇವಣ್ಣರವರ ಹಾಗೂ ಅವರೆಲ್ಲರ ಸಹಪಾಠಿಗಳು ಮತ್ತು ಈ ಹಾಸನವನ್ನು ಪ್ರತಿನಿಧಿಸಿದಂಥ ದಿವಂಗತ ಪ್ರಕಾಶ್ ಅವರ ಶಾಸಕರು, ಅವರ ಸುಪುತ್ರರಾಗಿದ್ದ ಸ್ವರೂಪ್ರವರು ಮತ್ತು ಪಕ್ಕ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಮತ್ತು ಜಗತ್ತು ಮೆಚ್ಚಿದಂಥ ಒಬ್ಬ ಹೃದಯದ ವೈದ್ಯರಾದಂಥ ಲೋಕಸಭಾ ಸದಸ್ಯರು ಆಗಿರ್ತಕ್ಕಂಥ ಮಂಜುನಾಥ್ ಸಾಹೇಬ್ರವರ ಸಹೋದರರಾದಂಥ ಚನ್ನರಾಯಪಟ್ಟಣದ ಶಾಸಕರು ಬಾಲಣ್ಣವರು ಮತ್ತು ಕಡೂರಿನ ವೈಎಸ್ವಿ ದತ್ತಾರವರು ಮತ್ತು ರಾಜ್ಯಕ್ಕೆ ಅಧ್ಯಕ್ಷಗಿರಿಯನ್ನು ಕೊಟ್ಟು ಈ ರಾಜ್ಯದ ದೀನದಲಿತರು ಮತ್ತು ಹರಿಜನ ಗಿರಿಜನರಿಗೆ ತಮ್ಮದೇ ಆದಂಥ ನಾಯಕತ್ವವನ್ನು ಒದಗಿಸಿದಂಥ ಸಕಲೇಶ್ಪುರದ ಮಾಜಿ ಶಾಸಕರು ಆಗಿರ್ತಕ್ಕಂಥ ಜಿ ಕುಮಾರಸ್ವಾಮಿ ಅವರು. ಅಲ್ಲದೆ ಈಗ ಪಟ್ಟಿ ಹೇಳ್ತಾ ಹೊಡೆದ್ರೆ ಇಡೀ ರಾಜ್ಯದ ರಾಜಕಾರಣಕ್ಕೆ ದೇವೇಗೌಡಜಿಯವರು ಒಂಥರ ಎನ್ಸೈಕ್ಲೋಪೀಡಿಯಾ ಇದ್ದಂಗೆ. ಅಂದ್ರೆ ಭಾರತ ದೇಶದ ರಾಜಕೀಯ ಕಾರ್ಖಾನೆಯಲ್ಲಿ ಏನಾದರೂ ರಾಜಕಾರಣಿಗಳನ್ನ ನಾವು ಗುರುತಿಸ ಹೊರಟ್ರೆ ಈಗ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೂ ಸಹ ರಾಜಕೀಯ ಜನ್ಮ ಕೊಟ್ಟಂತರು ದೇವೇಗೌಡಜಿಯವರು.
ಜೆಡಿಎಸ್ ಕಾರ್ಖಾನೆ.
ಅಷ್ಟೇ ಅಲ್ಲ, ಕಾರ್ಖಾನೆ ಭಾರತ ದೇಶದ ರಾಜಕಾರಣದ ಇತಿಹಾಸದಲ್ಲಿ ಕರ್ನಾಟಕದ ರಾಜಕಾರಣಿಗಳನ್ನ ತಯಾರು ಮಾಡಿದಂತ ಯಾವುದಾದ್ರೂ ಒಂದು ಮಾಸ್ಟರ್ ಮೆಷಿನ್ ಅಂತ ಯಾರನ್ನ ಇದ್ರೆ ದೇವೇಗೌಡಜಿಯವರು. ಅಷ್ಟೇ ಅಲ್ಲ, ಈ ರಾಜ್ಯಕ್ಕೆ ಮುಖ್ಯಮಂತ್ರಿಗಳಾದಂಥ ಜೆ.ಎಚ್. ಪಟೇಲ್ರವರು ಇರ್ಬೋದು, ಬೊಮ್ಮಾಯಿ ಸಾಹೇಬ್ರು ಇರ್ಬೋದು, ರಾಮಕೃಷ್ಣ ಹೆಗಡೆ ಅವರು ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಬಸವರಾಜ ಬೊಮ್ಮಾಯಿಯವರು ಇರ್ಬೋದು, ಇಂಥ ರಾಜ್ಯಕ್ಕೆ ಮೊದಲನೇ ಸಾಲಿನ ಮುಖ್ಯಮಂತ್ರಿಗಳನ್ನ ಕೊಟ್ಟು ತಯಾರು ಮಾಡಿದಾರಂಥವ್ರು ದೇವೇಗೌಡರು. ಅಷ್ಟೇ ಅಲ್ಲ, ನಾವು 6ನೇ ಶತಮಾನದ ಭಗವಾನ್ ಬುದ್ಧ ಅವರು ನೋಡಿದ್ದೇವೆ, 12ನೇ ಶತಮಾನದ ಬಸವಣ್ಣವರು ನೋಡಿದ್ದೇವೆ, 18ನೇ ಶತಮಾನದ ಈ ಜಗತ್ತಿಗೆ ಲಿಖಿತ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ಜಿಯವರು ನೋಡಿದ್ದೇವೆ, 17ನೇ ಶತಮಾನದಂತ ಜಗತ್ತಿಗೆ ಸಾಮಾಜಿಕ ನ್ಯಾಯವನ್ನು ಸಾರದಂತ ಕನಕದಾಸರು ಇರ್ಬೋದು, ದಾಸವರೇಣ್ಯರಿರ್ಬೋದು, ಸಾಹಿತಿಗಳಿರ್ಬೋದು, ವಿಚಾರವಂತರಿರ್ಬೋದು, ಕರ್ನಾಟಕ ಅಭಿವೃದ್ಧಿ ಪರ್ವವನ್ನು ತಂದಂತ ಬಹಳಷ್ಟು ನಾಯಕರುಗಳನ್ನು ನಾವೇನಾದರೂ ಸಮಾಜ ಸಮಾನತೆಯ ಸಾಲಿನಲ್ಲಿ ನಿಲ್ಲಿಸಿ ನೋಡಿದ್ರೆ ಬಸವಣ್ಣವರು, ಭಗವಾನ್ ಬುದ್ಧವರು ಮತ್ತು ಅಂಬೇಡ್ಕರ್ ಅವರ ನಂತರ, ಅಂಬೇಡ್ಕರ್ಜಿಯವರ ನಂತರ ದೇಶಕ್ಕೆ ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸ ಮಾಡಿದಂಥ ಯಾರಾದರೂ ಒಬ್ಬ ರಾಜಕಾರಣಿ ಈ ದೇಶದಲ್ಲಿ ಜೀವಂತವಾಗಿದ್ರೆ ಅದು ಸನ್ಮಾನ್ಯ ಶ್ರೀ ದೇವೇಗೌಡಜಿಯವರನ್ನ ಮಾತನ್ನ ಹಾಸನ ನೆಲದಲ್ಲಿ ನಿಂತ್ಕೊಂಡು.
ಯಾಕೆ ಅಂತ ಕೇಳಿಬೇಕಾದ್ರೆ, ಮಹಾತ್ಮ ಗಾಂಧೀಜಿಯವರು ಕಂಡಂತ ಮಹಿಳಾ ಸಮಾನತೆಯನ್ನ ತಂದವರು, ಬಸವಣ್ಣನವರು ಅನುಭವ ಮಂಟಪದಲ್ಲಿ ಕೂತು ಮಹಿಳಾ ಸಮಾನತೆಯನ್ನ ಕಂಡಂತ ಮಹಿಳಾ ಮೀಸಲಾತಿಯನ್ನ ಪ್ರಪ್ರಥಮವರೆಗೆ ದೇಶದಲ್ಲಿ, ರಾಜ್ಯದಲ್ಲಿ 50% ಮಹಿಳಾ ಮೀಸಲಾತಿಯನ್ನ ತಂದರು. ಅಲ್ಲೇ ಅಲ್ಲ, ಅಷ್ಟಕ್ಕೆ ಕೊನೆಯಾಗಿ ಆಗದೆ ಅದು ಪಾರ್ಲಿಮೆಂಟಲ್ಲಿ ಬಿಲ್ ಪೆಂಡಿಂಗ್ ಆದಾಗ ಈಗ ಸನ್ಮಾನ್ಯ ಶ್ರೀ ಮೋದಿಜಿಯವರಿಗೆ ಕನ್ವಿನ್ಸ್ ಮಾಡಿ ದೇಶದಲ್ಲೂ ಸಹ ರಾಜ್ಯದ ಲೋಕಸಭೆ, ರಾಷ್ಟ್ರದ ಲೋಕಸಭೆ ಮತ್ತೆ ರಾಜ್ಯಸಭೆಯಲ್ಲಿ ಆ ಮಹಿಳಾ ಮೀಸಲಾತಿಯ ಬಿಲ್ ಮಂಡನೆಯಾಗಿ ಅದು ಜಾರಿ ಆಗಬೇಕಾದ್ರೆ ದೇವೇಗೌಡಜಿಯವರ ದೈತ್ಯ ಶಕ್ತಿ ಕಾರಣ ಅನ್ನೋ ಮಾತನ್ನ ಇಲ್ಲಿ ಹೇಳಕ್ಕೆ ಇಚ್ಛೆ. ಅಷ್ಟೇ ಅಲ್ಲ, ಅವರು ಮುಖ್ಯಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ ಇಡೀ ದೇಶದ ಮುಂದೆ ಕರ್ನಾಟಕ ತಲೆ ಎತ್ತಿ ನಿಂತು ಇವತ್ತು ನೀರಾವರಿ ಸಾಧನೆ ಮಾಡಿದೆ ಅಂದ್ರೆ ದೇವೇಗೌಡರ ಶ್ರಮನ ನಿರ್ಲಕ್ಷ್ಯ ಮಾಡಂಗಿಲ್ಲ. ಅವರು ತಂದಂತ ಮೀಸಲಾತಿ ಇದೆಯಲ್ಲ, ಸಾಮಾಜಿಕ ಮೀಸಲಾತಿ, ಸ್ವತಂತ್ರ ಬಂದಾಗಿಂದಲೂ ಎಲ್ಲ ಜನಾಂಗಕ್ಕೆ ಮೀಸಲಾತಿ ಸಿಕ್ಕಿರ್ಲಿಲ್ಲ. ದೇವೇಗೌಡಜಿಯವರು ಮುಖ್ಯಮಂತ್ರಿ ಆದಾಗ ಹರಿಜನರು, ಅಲ್ಪಸಂಖ್ಯಾತರು, ದೀನದಲಿತರು, ದುರ್ಬಲ ವರ್ಗದವರು, ಮೇಲ್ವರ್ಗದವರು, ಕೆಳವರ್ಗದವರು, ತುಳಿತಕ್ಕೊಳಪಟ್ಟವರು ಎಲ್ಲರೂ ಸಹ ಗ್ರಾಮ ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತಿಯಲ್ಲಿ, ತಾಲೂಕ್ ಪಂಚಾಯತಿನಲ್ಲಿ, ನಗರಸಭೆಯಲ್ಲಿ, ಪುರಸಭೆಯಲ್ಲಿ, ಪಟ್ಟಣ ಪಂಚಾಯತಿಯಲ್ಲಿ, ಮಹಾನಗರ ಪಾಲಿಕೆಯಲ್ಲಿ, ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಎಲ್ಲ ಜಾತಿಯ ಜನ ಬಸವಣ್ಣವರ ಅನುಭವ ಮಂಟಪದ ಸಾರ ಅಧ್ಯಕ್ಷರಾಗಬಹುದು ಅನ್ನೋ ಐತಿಹಾಸಿಕ ತೀರ್ಮಾನ ತಂದರು ದೇವೇಗೌಡರು. ಅದಕ್ಕೋಸ್ಕರ ನಾನು ಸಾಮಾಜಿಕ ನ್ಯಾಯದ ಹರಿಕಾರರು ಅಂತ ಕರೀತೇನೆ. ಅಷ್ಟೇ ಅಲ್ಲ, ಅವರ ಏಳಿಗೆಯನ್ನ ಸಹಿಸಿದಂಥರು ಬಹಳಷ್ಟು ಕುತಂತ್ರಗಳನ್ನ ಸ್ವತಂತ್ರ ಬಂದಾಗಿಂದಲೂ JP ಅವರು 75ರಲ್ಲಿ ಜನತಾ ಪಕ್ಷದ ಮೂಲಕ ಈ ದೇಶದಲ್ಲಿ ಜನತಾ ಪಕ್ಷನ ಹುಟ್ಟಾಕದಾಗಿಂದಲೂ ಇವತ್ತರೆಗೂ ಕಾಂಗ್ರೆಸ್ಗೆ ಮತ್ತೆ ರಾಷ್ಟ್ರೀಯ ಪಕ್ಷಗಳಿಗೆ ದೈತ್ಯ ಶಕ್ತಿಯನ್ನು ಕೊಡ್ತಕ್ಕಂಥ ತೃತೀಯ ರಂಗನ ಸೃಷ್ಟಿ ಮಾಡಿದರೆ, ಅದನ್ನ ಪೋಷಣೆ ಮಾಡಿದರೆ, ಅದಕ್ಕೆ ಜನ್ಮ ಕೊಟ್ಟಿದ್ದಾರೆ, ಅದಕ್ಕೆ ಶಕ್ತಿ ಕೊಟ್ಟಿದ್ದಾರೆ ಅಂದ್ರೆ ದೇವೇಗೌಡರು ಅಂತ. ಇವತ್ತು ಈ ರಾಷ್ಟ್ರದ ಮತ್ತು ಬಹುತೇಕ ಈ ದೇಶದ ಹಲವಾರು ರಾಜ್ಯಗಳಲ್ಲಿ ಮೂರನೇ ರಂಗದ ಸರ್ಕಾರಗಳು ನಡೀತಾ ಇದ್ದಾವೆ ಅನ್ನೋದಾದ್ರೆ ಅದರ ಹಿಂದೆ ದೇವೇಗೌಡರ ನೆರಳಿರ್ತದೆ. ಅಷ್ಟೇ ಅಲ್ಲ, ಇವತ್ತು ಟೀಕೆ ಮಾಡತಕ್ಕಂಥ ಜನಕ್ಕೆ ಈ ಹಾಸನದ ಮಣ್ಣಿನ ನೆಲದಿಂದ ನಿಂತು ನಾನು ಒಂದು ನೆನಪು ಮಾಡಕ್ಕೆ ಇಚ್ಛೆ ಪಡ್ತೇನೆ. ನಾನು ಯಲಹಂಕದಲ್ಲಿ ಹುಟ್ಟಿ 1983ರಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ದೇವೇಗೌಡಜಿಯರ ಆಶೀರ್ವಾದದಲ್ಲಿ ಪಾದಯಾತ್ರೆ ಮಾಡಿ 45 ವರ್ಷಗಳ ಈ ರಾಷ್ಟ್ರದ ರಾಜಕಾರಣದಲ್ಲಿ ಹಾಸನ ನೋಡಿದ್ದೇನೆ. ಅವತ್ತು ನಮಗೆ ಕಾಣ್ತಾ ಇದ್ದಿದ್ದು ಬೆಳಗೊಳದ ಗೊಮ್ಮಟೇಶ್ವರರು ಮತ್ತೆ ಹಾಸನಾಂಬೆ, ಬೇಲೂರು ಹಳೆಬೀಡು. ಅದೇ ಇವತ್ತೇನಾದ್ರೂ ಹಾಸನದಲ್ಲಿ SEZ ನೋಡ್ತೇವೆ, ಕೈಗಾರಿಕೆ ನೋಡ್ತೇವೆ, ಮೆಡಿಕಲ್ ನೋಡ್ತೇವೆ, ಇಂಜಿನಿಯರಿಂಗ್ ಕಾಲೇಜುಗಳು ನೋಡ್ತೇವೆ, ಅಭಿವೃದ್ಧಿ ಆದಂತ ಹಾಸನ ನಾವು ನೋಡ್ತೇವೆ ಅಂದ್ರೆ ದೇವೇಗೌಡರನ್ನ ಪರಿಗಣಿಸಂಗಿಲ್ಲ, ದೇವೇಗೌಡರ ಕುಟುಂಬನ ಪರಿಗಣಿಸಂಗಿಲ್ಲ.
ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಹೇಳಿ ಮೇಡಮ್.
ಜೆಡಿಎಸ್ ಓಪನ್ ಆಗಿ ಇವತ್ತಿಗೆ 25 ವರ್ಷ ಆಯ್ತು ಅಂತ ಹೇಳ್ಬಿಟ್ಟು ಹಾಸನದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದಂತಹ, ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಎಚ್ ಎಸ್ ಸ್ವರೂಪ್ ಪ್ರಕಾಶ್ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಈ ಒಂದು ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನೇತೃತ್ವ, ಇದಕ್ಕೆ ನಮ್ಮ ಪಾರ್ಟಿಯ ಸಂಸ್ಥಾಪಕರು ಮತ್ತು ಭಾರತದ ಮಾಜಿ ಪ್ರಧಾನಿಗಳು ಆಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರ ನೇತೃತ್ವದಲ್ಲಿ ಈ ಸಭೆಗೆ ಅವರಷ್ಟೇ ಅಲ್ಲದೆ ಕುಮಾರಸ್ವಾಮಿಯವರ, ಎಚ್ ಡಿ ಕುಮಾರಸ್ವಾಮಿ ಅವರಾಗಿರ್ಬೋದು, ಎಚ್ ಡಿ ರೇವಣ್ಣ ಸಾಹೇಬ್ರಾಗಿರ್ಬೋದು, ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು, ನಮ್ಮ ಸ್ವರೂಪ್ ಪ್ರಕಾಶ್ ಅವರಾಗಿರ್ಬೋದು, ಎಲ್ಲರೂ ಹೆಚ್ಚು ಕಡಿಮೆ ಸತತವಾಗಿ 15 ದಿವಸದಿಂದ ಊಟ ತಿಂಡಿಯನ್ನ ಬಿಟ್ಟು ಇಷ್ಟೊಂದು ಸುವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮನ ಆರ್ಗನೈಸ್ ಮಾಡಿದ್ದಾರೆ. ಇದ್ರ ಮೂಲಕ ಒಂದು ಉತ್ತರವನ್ನ ಕೊಡ್ಲಿಕ್ಕೆ ನಾವು ಬಯಸ್ತೀವಿ. ಏನಪ್ಪಾ ಅಂತ ಹೇಳಿದ್ರೆ, 28ಕ್ಕೆ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ನಾವೇ ಅನ್ನುವಂತ ಒಂದು ಸಂದೇಶವನ್ನ ಈ ಮೂಲಕ ನಾವು ರವಾನಿಸ್ತಾ ಇದೀವಿ ಸರ್.
ಮೇಡಮ್.
ಸರ್, ನಮ್ಮ ಹಾಸನ ನಗರದಲ್ಲಿ ಈ ದಿನ ಒಂದು ಬೆಳ್ಳಿಯ ಸಂಭ್ರಮ, ಏನು ನಮ್ಮ ಜೆಡಿಎಸ್ ಇಂದ ಒಂದು ಬೆಳ್ಳಿಯ ಸಂಭ್ರಮ ರಜತ ಮಹೋತ್ಸವ ಆಚರಣೆ ಒಂದು ಸಮಾವೇಶವನ್ನ ಮಾಡಿದ್ರು. ಇಲ್ಲಿಗೆ ಮುಖ್ಯ ಕಾರಣಕರ್ತರೇನು ಅಂದ್ರೆ ಶ್ರೀಯುತ ನಮ್ಮ ಜನಪ್ರಿಯ ಶಾಸಕರಾದ ಸ್ವರೂಪ್ ಪ್ರಕಾಶ್ ರವರ ನೇತೃತ್ವದಲ್ಲಿ ಇಂತಹ ಒಂದು ಅದ್ದೂರಿ ಕಾರ್ಯಕ್ರಮ ಆಯ್ತು ಅನ್ನೋದು, ನಮ್ಮ ಹಾಸನದಲ್ಲಿ ಆಯ್ತು ಅನ್ನೋದು ನಿಜವಾಗ್ಲೂ ನಮಗೆ ಹೆಮ್ಮೆ ತರುವಂತಹ ವಿಷಯ. ಮತ್ತೆ ಇದ್ರ ಮೂಲಕ ನಾವು ಹೇಳೋದೇನಂದ್ರೆ, ನಮ್ಮ ಮುಂದಿನ ಏನಿದೆ ಕಾಂಗ್ರೆಸ್ ಜಸ್ಟ್ ಆಶ್ವಾಸನೆಗಳನ್ನ ಕೊಟ್ಟಿ ಮಾಡ್ತಾ ಇದ್ದಾರೆ, ಅದ್ರ ಪರಿಣಾಮಗಳು ಏನಿದೆ ಅದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅದ್ರ ಪರಿಣಾಮ ಅವರು ಅನುಭವಿಸಲ್ಲ, ಸಾಮಾನ್ಯ ಜನರಾದ ನಮ್ಮ ಮೇಲೆ ಹೊರೆ ಆಗ್ತಾರೆ. ಅದಕ್ಕಾಗಿ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಜೆಡಿಎಸ್ ಸರ್ಕಾರ ಬರಬೇಕು ಮತ್ತು ನಮ್ಮ ಕುಮಾರಣ್ಣನವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಶಿಸ್ತೀವಿ. ಜೈ ಜೆಡಿಎಸ್.